Welcome to Bright Future 24x7 online news. Please subscribe to our channel to get the latest news of Pavagada. ಪಾವಗಡದ ಶತಾಯುಷಿಗಳಾದ ಶ್ರೀ ಸರ್ವಧರ್ಮ ಶರಣಾಲಯ ಟ್ರಸ್ಟ್ನ ಮೇಲ್ವಿಚಾರಕರಾದ ಶ್ರೀಮದ್ ಸ್ವರೂಪಾನಂದೇಂದ್ರ ಸರಸ್ವತಿ ಸ್ವಾಮೀಜಿಗಳ 100ನೇ ವರ್ಷದ ಜನ್ಮದಿನೋತ್ಸವವನ್ನು ಕಣಿವೇನಹಳ್ಳಿ ಗೇಟ್ ಬಳಿ ಇರುವ ಸರ್ವಧರ್ಮ ಶರಣಾಲಯ ಟ್ರಸ್ಟ್ ಆವರಣದಲ್ಲಿ ವೇದ ಮಂತ್ರಘೋಷಗಳೊಂದಿಗೆ ಸಾವಿರಾರು ಜನ ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
आयतनं वेद आयतनवान् भवति। वायुर्वा अपामायतनम् आयतनवान् भवति। यो वायोरनवान्।
ಶ್ರೀ ಸ್ವರೂಪಾನಂದೇಂದ್ರ ಸರಸ್ವತಿಗಳು ಪೂರ್ವಾಶ್ರಮದಲ್ಲಿ ಶ್ರೀಕಂಠಯ್ಯನವರಾಗಿ ಅಲ್ಲಿ ವಿದ್ಯಾರ್ಥಿ ದೆಸೆಯಿಂದಲೇ ಉನ್ನತವಾದ ವಿದ್ಯಾಭ್ಯಾಸವನ್ನು ಮಾಡುವುದರ ಮೂಲಕವಾಗಿ ವೈಜ್ಞಾನಿಕ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಉನ್ನತ ಶ್ರೇಣಿಯಲ್ಲಿ ಅಂಕಗಳನ್ನು ಪಡೆದು ಪಾಸಾಗಿ, ಆನಂತರ ರಡಾರ್ ಸಂಸ್ಥೆಯಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸಾಯಿಬಾಬಾ ಅವರ ಸಂಪರ್ಕಕ್ಕೆ ಇವರು ಹೋದ ಮೇಲೆ ಅವರ ಬದುಕಿನ ಲಯವೇ ಬದಲಾಗುವುದರ ಮೂಲಕವಾಗಿ ಪ್ರತಿ ಹಂತದಲ್ಲಿಯೂ ಕೂಡ ಲವ್ ಆಲ್ ಸರ್ವ್ ಆಲ್ ಎನ್ನುವ ರೀತಿಯಲ್ಲಿ ಆ ಗುರುವಿನ ದೀಕ್ಷೆಯಂತೆ ಬದುಕಿನುದ್ದಕ್ಕೂ ಎಲ್ಲರನ್ನೂ ಪ್ರೀತಿಸ್ತಾ, ಎಲ್ಲರಿಗೂ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬೆಳ್ಕೊಂಡು ಬಂದಂಥವ್ರು. ಕೊನೆಗೊಮ್ಮೆ ಅವರೇ ಸಂತರಾಗಿ ದೀಕ್ಷೆಯನ್ನು ಪಡೆದು ಶ್ರೀಕಂಠಯ್ಯನವರು ಶ್ರೀ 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 ಸ್ವರೂಪಾನಂದೇಂದ್ರ ಸರಸ್ವತಿಗಳಾಗಿ ಪಾವಗಡದ ಈ ನೆಲಕ್ಕೆ ಬಂದು ಪಾವಗಡದ ಶತಾಯುಷಿ, ಪಾವಗಡ ಕ್ಷೇತ್ರದ ಶಿವಕರ ಸ್ವಾಮಿಗಳೇ ಎಂದು ಹೆಸರು ಮಾಡತಕ್ಕಂಥವರು. ಈ ಶರಣಾಲಯ ಸೇವಾ ಟ್ರಸ್ಟ್ ಬಂದ ಮೇಲೆ ಬಹುಮುಖವಾಗಿ ಇದರ ಬೆಳವಣಿಗೆಗೆ ಪೂರಕವಾಗಿ ನಿಂತಿದ್ದಾರೆ. ಇವರ ಬಂದ ಮೇಲೆ ಅಲ್ಲಿ ಇಲ್ಲಿ ಇದ್ದ ಅನೇಕ ಸಣ್ಣ ಪುಟ್ಟ ತೊಂದರೆಗಳು ಕೂಡ ನಿರಾತಂಕವಾಗಿ ಪರಿಹಾರ ಆಗಿದೆ. ಶಾಲೆ ಉನ್ನತ ಮಟ್ಟದಲ್ಲಿದೆ. ವೃದ್ಧಾಶ್ರಮ ಬಹುಮುಖವಾಗಿ ಮೇಲ್ಸ್ತರದಲ್ಲಿ ಬೆಳೀತಾ ಇದೆ. ಅಕ್ಕಪಕ್ಕದ ಜನಮಾನ್ಯರೆಲ್ಲ ಬಂದು ಗುರುಗಳನ್ನು ದರ್ಶನ ಮಾಡ್ತಾರೆ, ಸಂಕಷ್ಟಗಳನ್ನ ಹೇಳ್ಕೊಳ್ತಾರೆ, ಅದಕ್ಕೆ ಪರಿಹಾರವನ್ನ ಪಡ್ಕೊಳ್ತಾರೆ. ಎಲ್ಲರೊಳಗೊಂದಾಗಿ ತಾವು ಸದಾ ಈ ಎಲ್ಲ ಕೈಂಕರ್ಯಗಳನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಈ ಕ್ಷೇತ್ರದ ಶಿವಕುಮಾರ ಸ್ವಾಮಿಗಳೇ ಎಂದು ಖ್ಯಾತರಾದವರು ಶ್ರೀ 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 ಸ್ವರೂಪಾನಂದೇಂದ್ರ ಸರಸ್ವತಿಗಳು. 100ರ ಸಂಭ್ರಮ, ಶತಾಯುಷಿ ಶ್ರೀ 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 ಸ್ವರೂಪಾನಂದೇಂದ್ರ ಸರಸ್ವತಿಗಳು ಅವರ ಶತಕ ಸಂಭ್ರಮದಲ್ಲಿ ನಾವು ನೀವು ಎಲ್ಲರೂ ಭಾಗಿಗಳಾಗಿದ್ದೀವಿ.